Chuchu TV Police.
ಬಿಸಿ ಬಿಸಿ ಸುದ್ದಿ, ನಮ್ಮ ನಗರಕ್ಕೆ ಬೊಂಬಾಟ್ ಕೋಳಿಗಳು ಬಂದಿದ್ದಾವೆ. ಈ ಬೊಂಬಾಟ್ ಕೋಳಿಗಳು ಇಡೋ ಮೊಟ್ಟೆಗಳಲ್ಲಿ ಮಕ್ಕಳಿಗೆ ಇಷ್ಟವಾಗೋ ಸಿಹಿ ತಿನಿಸು, ಮೋಜಿನ ವಸ್ತು ಹಾಗೂ ಉಡುಗೊರೆಗಳು ತುಂಬಿರ್ತಾವೆ. ನಗರದ ಮೂಲೆ ಮೂಲೆಗಳಿಂದ ಈ ಕೋಳಿಗಳನ್ನ ನೋಡೋಕೆ ಜನರು ಓಡೋಡಿ ಬರ್ತಿದ್ದಾರೆ. ನಿಮ್ಮ ಮಕ್ಕಳಿಗೂ ಬೆರಗಿನ ಮೊಟ್ಟೆ ಇಷ್ಟ ಆಗ್ಬೋದು. ನೀವು ಬೇಗ ಭೇಟಿ ಕೊಡಿ.
ಒಂದೂರಿಗೆ ಒಂದಷ್ಟು ಬೊಂಬಾಟ್ ಕೋಳಿಗಳು ಬಂದಿದ್ವು. ಅವು ಉಡುಗೊರೆ ಮತ್ತೆ ಆಟಿಕೆಗಳಿಂದ ತುಂಬಿದ್ದ ಬೆರಗಿನ ಮೊಟ್ಟೆಗಳನ್ನ ಇಡ್ತಿದ್ವು. ಎಲ್ಲ ಮಕ್ಕಳು ಕೋಳಿಗಳನ್ನ ನೋಡೋಕ್ ಆಸೆ ಪಟ್ರು. ಅವ್ರಪ್ಪ ಅಮ್ಮನ್ ಜೊತೆಲಿ ಕೋಳಿಗಳಿಟ್ಟಿದ್ದ ಪಾರ್ಕ್ಗೆ ಭೇಟಿ ಕೊಟ್ರು. ಬೊಂಬಾಟ್ ಕೋಳಿಗಳನ್ನ ನೋಡಿ ಮಕ್ಕಳಿಗೆಲ್ಲ ತುಂಬಾ ಖುಷಿ ಆಯ್ತು. ಅವುಗಳನ್ನ ನೋಡ್ತಾ ಆಹಾರ ತಿನ್ನಿಸ್ತಾ ಮಜಾ ಮಾಡಿದ್ರು. ಮಕ್ಕಳಿಗೆ ಅವ್ರಿಗಿಷ್ಟವಾದ ಮೊಟ್ಟೆಯನ್ನ ಆಯ್ಕೆ ಮಾಡೋ ಅವಕಾಶನೂ ಇತ್ತು.
ಏನಿದೆ? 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 surprise!
ಈ ಬೊಂಬಾಟ್ ಕೋಳಿಗಳು ತುಂಬಾನೇ ವಿಶೇಷವಾಗಿದ್ವು. ಹಾಗಾಗಿ ಇಂಥ ಅವಕಾಶಕ್ಕೋಸ್ಕರನೇ ಕಾಯ್ತಿದ್ದ ಕಳ್ಳರು ಅವುಗಳನ್ನ ಕದಿಬೇಕು ಅನ್ಕೊಂಡ್ರು. ಅದು 4 ಜನ ಕಳ್ಳರ ಗುಂಪು: ಗಿಲ್ಲಿ, ಸಿಲಿ, ಜಾನಿ ಮತ್ತೆ ಕಾನಿ. ಅವರು ಆ ಊರಿನ ಜನಕ್ಕೆ ಯಾವಾಗ್ಲೂ ತೊಂದರೆ ಕೊಡ್ತಿದ್ರು. ಮಾರನೇ ದಿನ ಅಲ್ಲಿನ ಕಾವಲುಗಾರ ಕೋಣೆ ಬಾಗ್ಲು ತೆಗ್ದಾಗ ಅಲ್ಲಿದ್ದ ಬೊಂಬಾಟ್ ಕೋಳಿಗಳೆಲ್ಲ ಕಾಣೆ ಆಗಿರೋದು ಗೊತ್ತಾಯ್ತು. ಅವರು ತಕ್ಷಣ ಚೂಚು ಟಿವಿ ಪೊಲೀಸ್ಗೆ ಕರೆ ಮಾಡಿದ್ರು. ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police. ಚೀಫ್ ಚೂಚು ಹಾಗೆ ಆಫೀಸರ್ ಚಾಚಾ ಇಬ್ರು ಪವರ್ ಮೊಬೈಲ್ ಮತ್ತೆ ಪವರ್ ಕ್ರೂಸರ್ ಹತ್ಕೊಂಡು ಪಾರ್ಕ್ಗೆ ಬಂದ್ರು. ಅವರು ಬೊಂಬಾಟ್ ಕೋಳಿಗಳಿದ್ದ ಕೋಣೆಗೆ ಹೋದ್ರು. ಚೀಫ್ ಚೂಚು ಅಲ್ಲಿದ್ದ ಕೋಳಿ ಪುಕ್ಕ ನೋಡಿ ಒಂದು ಉಪಾಯ ಮಾಡಿದ್ರು. ಆಮೇಲೆ ಚೀಫ್ ಚೂಚು ಒಂದು ಡ್ರೋನ್ ತಂದು ಸುತ್ತಮುತ್ತ ಇದ್ದ ಪ್ರದೇಶದಲ್ಲಿ ಹಾರಾಡೋಕ್ ಬಿಟ್ರು. ಆ ಡ್ರೋನ್ ಅಲ್ಲಿದ್ದ ಕ್ಯಾಮ್ರಾದಿಂದ ಚೀಫ್ ಚೂಚುಗೆ ವಿಡಿಯೋ ಹೋಗ್ತಾ ಇತ್ತು. ನೋಡ್ತಾ ಇದ್ದಾಗ ಪಕ್ಕದ ಕಾಡ್ನಲ್ಲಿ ಬೊಂಬಾಟ್ ಕೋಳಿಗಳ ಪುಕ್ಕಗಳು ಬಿದ್ದಿದ್ದು ಕಾಣಿಸ್ತು. ಆಮೇಲೆ ಚೀಫ್ ಚೂಚು ಆಫೀಸರ್ಗಳಾದ ಚೀಕು ಮತ್ತು ಚೀಕಾಗೆ ಅವ್ರ ಜೊತೆ ಬರೋಕ್ ಹೇಳಿದ್ರು.
ತಕ್ಷಣವೇ ಪೊಲೀಸರ ತಂಡ ಕಾಡಿನ ಕಡೆ ಹೋಯ್ತು. ಆಫೀಸರ್ಗಳಾದ ಚೀಕಾ ಮತ್ತೆ ಚೀಕು ಏನಾದ್ರೂ ಸುಳಿವು ಸಿಗ್ಬೋದಾ ನೋಡಿದ್ರು. ಇದ್ದಕ್ಕಿದ್ದಂತೆ ಅವರಿಗೆ ಕೋಳಿಗಳು ಕೂಗೋದು ಕೇಳಿಸ್ತು. ಆಫೀಸರ್ ಚೀಕು ಮತ್ತೆ ಚೀಕಾಗೆ ಆ ಶಬ್ದ ನೆಲದ ಕೆಳಗಿಂದ ಬರ್ತಿದೆ ಅನ್ನೋದು ಗೊತ್ತಾಯ್ತು. ಅವರು ಟೂಲ್ ಮಾಸ್ಟರ್ ಕಸ್ಲಿನ ಸಹಾಯ ಕೇಳಿದ್ರು. Tool master Kasli man at arms ಅನ್ನೋ ಅದ್ಭುತ ಟೂಲ್ ಟ್ರಕ್ನಲ್ಲಿ ಬಂದು ನೆಲನ ಅಗ್ಯೋಕೆ ಶುರು ಮಾಡಿದ್ರು. ಆಫೀಸರ್ ಚೀಕು ಮತ್ತೆ ಚೀಕಾಗಿ ಗುಟ್ಟಾದ ಬಾಗಿಲು ಕಾಣಿಸ್ತು. ಅವರು ಗುಂಡಿಗೆ ಧುಮ್ಕಿ ಬಾಗ್ಲನ್ನ ತೆಗೆದ್ರು. ಅಲ್ಲೊಂದು ಅಡಗುತಾಣ ಇತ್ತು. ಅಲ್ಲಿದ್ದ ಕಳ್ಳರು ಹಾಗೂ ಬೊಂಬಾಟ್ ಕೋಳಿಗಳು ಆಫೀಸರ್ ಕಣ್ಣಿಗೆ ಬಿದ್ವು. ಅದೇ ಸಮಯದಲ್ಲಿ ಚೀಫ್ ಚುಚು ಹಾಗೂ ಆಫೀಸರ್ ಚಾಚಾಗೆ ಅಡಗುತಾಣಕ್ ಹೋಗೋ ಇನ್ನೊಂದು ಬಾಗ್ಲು ಸಿಕ್ತು. ಅದನ್ನ ದೊಡ್ಡ ಬಂಡೆಯಿಂದ ಮುಚ್ಚಿದ್ರು. ಆ ಬಂಡೆ ಅಲ್ಗಾಡ್ಸಕ್ಕಾಗದಷ್ಟು ದೊಡ್ಡದಿತ್ತು. ಹಾಗಾಗಿ ಆಫೀಸರ್ ಚಾಚಾ ಪವರ್ ಕ್ರೂಸರ್ನಿಂದ ಕಬ್ಣದ ಗುಂಡ್ ಹಾರಿಸಿ ಬಂಡೆ ಪುಡಿ ಮಾಡಿದ್ರು. ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ ಹೆದರ್ಬಿಟ್ರು. ಚೂಚು ಟಿವಿ ಪೊಲೀಸ್ರನ್ನ ನೋಡಿ ನಡುಗ್ತಿದ್ರು. ಗಿಲ್ಲಿ ಮತ್ತೆ ಕಾನಿ ತಪ್ಪಿಸ್ಕೊಂಡು ಓಡೋಕ್ ಶುರು ಮಾಡಿದ್ರು. ಆಫೀಸರ್ ಚಾಚಾ ಅವರನ್ನೇ ಹಿಂಬಾಲಿಸಿದ್ರು. ಆಫೀಸರ್ ಚಾಚಾಗೆ ಗಿಲ್ಲಿ ಮತ್ತೆ ಕಾನಿ ಬಹಳ ಬೇಗ ಸಿಕ್ಬಿಟ್ರು. ಅವರು ತಕ್ಷಣ ಒಂದು ಬಲೆನ ಬೀಸಿ ಗಿಲ್ಲಿನ ಹಿಡ್ದೇ ಬಿಟ್ರು. ಆಮೇಲೆ ಅವರು ಕಾನಿಯನ್ನ ಹಿಂಬಾಲಿಸಿದ್ರು. ಆದ್ರೆ ಕಾನಿ ತುಂಬಾ ಜೋರಾಗಿ ಓಡ್ತಿದ್ದ. ಕಾನಿ ತಾನು ತಪ್ಪಿಸ್ಕೊಂಡೆ ಅನ್ಕೊಳ್ಳೋಷ್ಟ್ರಲ್ಲಿ ಆಫೀಸರ್ ಚಾಚಾ ಅವನನ್ನ ಕೆಸರುಗುಂಡಿಗೆ ಬೀಳಿಸ್ಬಿಟ್ರು. ಚೂಚು ಟಿವಿ ಪೊಲೀಸರು ಎಲ್ಲ ಕಳ್ಳರನ್ನ ಹಿಡಿದ್ಬಿಟ್ರು. ಆಮೇಲೆ police ತಂಡ ಬೊಂಬಾಟ್ ಕೋಳಿಗಳನ್ನ ಮತ್ತೆ ಪಾರ್ಕ್ ತಂದ್ಬಿಟ್ರು.
ನಾವೇಳೆನ police, ನಾವೇಳೆನ police, ನಾವೇಳೆನ police, ನಾವೇಳೆನ police.